N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Positive attitude leads to positive results. ಯಾವುದೇ ಒಂದು ಕೆಲಸ ಮಾಡೋಕ್ಕಿಂತ ಪೂರ್ವದಲ್ಲಿ ಅದ್ರ ಬಗ್ಗೆ ನಮಗೆ ಒಂದು ಧನಾತ್ಮಕ ಮನೋಭಾವ ಇದ್ರೆ, yes I can do it, ಈ ಕೆಲಸವನ್ನು ನಾನು ಮಾಡಬಲ್ಲೆ, ನಾನು ಖಂಡಿತ ಇದರಲ್ಲಿ ಸಕ್ಸಸ್ ಆಗ್ತೇನೆ ಅನ್ನುವಂಥ ಒಂದು ಧನಾತ್ಮಕ ಮನೋಭಾವ ಇದ್ರೆ ಖಂಡಿತವಾಗ್ಲೂ ಕೂಡ ನೀವು ಅದರಲ್ಲಿ ಗೆಲ್ಲುವಂಥ ಪ್ರಮಾಣ ಜಾಸ್ತಿ ಇರ್ತದೆ. N M M S paper two S A T scholastic aptitude test, ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಅಂತ ಏನು ಕರಿತೀವಿ, ಈಗಾಗಲೇ ನಿಮ್ಗೆ ಗೊತ್ತಿದೆ. ಮೂರು ವಿಷಯಗಳ ಮೇಲೆ ತೊಂಬತ್ತು ಪ್ರಶ್ನೆ ಇರ್ತವೆ. ಒಂದು ವಿಜ್ಞಾನ, ವಿಜ್ಞಾನದ ಮೇಲೆ ಮೂವತ್ತೈದು ಪ್ರಶ್ನೆಗಳು, ಸಮಾಜ ವಿಜ್ಞಾನ ಅದರ ಮೇಲೆ ಮೂವತ್ತೈದು ಪ್ರಶ್ನೆಗಳು, ಮೂವತ್ತೈದು ಅಂಕಗಳು, ಗಣಿತ ಇಪ್ಪತ್ತು ಅಂಕಗಳು. ಈಗ ನಾವು ಏನು ಮಾಡೋಣ ಅಂದ್ರೆ ವಿಜ್ಞಾನ, ವಿಜ್ಞಾನಕ್ಕೆ ಮೂವತ್ತೈದು ಪ್ರಶ್ನೆ ನಿಗದಿ ಮಾಡಿದ್ದಾರೆ, ಮೂವತ್ತೈದು ಅಂಕ. ಆ ಮೂವತ್ತೈದು ಪ್ರಶ್ನೆಗಳಿಗೆ ಯಾವ ಯಾವ ಪಾಠದ ಮೇಲೆ ಪ್ರಶ್ನೆ ಕೇಳ್ತಾರ, ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಆ ಎಲ್ಲ ಮೂವತ್ತೈದು ಪ್ರಶ್ನೆಗಳು ಏಳ್ತ್ ಟೆಕ್ಸ್ಟ್ ಬುಕ್ ಮೇಲೆ ಇರ್ತೈತೋ ಅಥವಾ ಹಿಂದೆ ಕಳೆದ ಟೆಕ್ಸ್ಟ್ ಬುಕ್ ಅಂದ್ರೆ seventh, sixth, fifth text book ಮೇಲೆ ಕೇಳ್ತಾರೋ, ಇಂಥ ಹಲವಾರು ವಿಷಯಗಳ ಬಗ್ಗೆ. ಅಂದ್ರೆ ಒಂದು ವಿಷಯದ ಬಗ್ಗೆ ಸಂಪೂರ್ಣ ನಾಲೆಜ್ ಇದ್ದಾಗ ಅದ್ರ ಬಗ್ಗೆ ಭಯ ಹೋಗ್ತೈತಿ. ಕೆಲವು ಜನ ಏನು ಮಾಡ್ತಾರಂದ್ರೆ ಊಹಾಪೋಹಗಳನ್ನು ಹಬ್ಬಿಸ್ತಿರ್ತಾರೆ. ಹಾಂ N M S paper two S A T ವಿಜ್ಞಾನಕ್ಕೆ ಜನರಲ್ ಸೈನ್ಸ್ ಕ್ವಶನ್ ಕೇಳ್ತಾರಂತ, ಸೆವೆಂತದ್ದು ಕೇಳ್ತಾರಂತ, ಫಿಫ್ತದ್ದು ಕೇಳ್ತಾರಂತ, ಕೆಲವೊಂದು ನೈನ್ತದ್ದು ಹಾಕಿರ್ತಾರಂತ, ಹಿಂಗೆ ಅಂತ ಕಂತ ಇಂಥ ಹೇಳಿ ನಿಮ್ಮ ನಿಮ್ಮಲ್ಲಿ ನೆಗೆಟಿವ್ ಒಂದು ಭಾವನೆ ಬಂದಿರ್ತೈತಿ. ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ N M M S paper two S A T ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಏನು ಮೂವತ್ತೈದು ಪ್ರಶ್ನೆ ಇದಾವು, ಆ ಮೂವತ್ತೈದು ಪ್ರಶ್ನೆಗಳು ಯಾವ ಯಾವ ಪಾಠದ ಮೇಲೆ ಇದಾವು ಏಳ್ತ್ ಟೆಕ್ಸ್ಟ್ ಬುಕ್ನ್ಯಾಗ. ನೆಕ್ಸ್ಟು ಒಂದು ಪ್ರಶ್ನೆ ಪತ್ರಿಕೆ, ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ತೆಗೆದುಕೊಂಡು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏಳ್ತ್ ಟೆಕ್ಸ್ಟ್ ಬುಕ್ ಮೇಲೆ ಯಾವ ಯಾವ ಅಧ್ಯಾಯದ ಮೇಲೆ ಎಂಥ ಪ್ರಶ್ನೆ ಕೇಳಿದಾರ ಉದಾಹರಣೆ ಸಮೇತ ಸಾಕ್ಷಿ ಸಮೇತ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಒಟ್ಟಾರೆ ಇದರ ಉದ್ದೇಶ ಇಷ್ಟೇ, N M M S paper two S A T ವಿಜ್ಞಾನಕ್ಕೆ ನೀವು ಸ್ಕೂಲ್ ಒಳಗೆ ಏಳ್ತಕ್ಕೆ ಏನು ಚೆನ್ನಾಗಿ ಸ್ಟಡಿ ಮಾಡ್ತಾ ಇದ್ದೀರಿ ಅದು that is enough for study preparation ಅನ್ನೋದು ನಮ್ಮ ಉದ್ದೇಶ ಅಷ್ಟೇ. ಮೊದಲಿಗೆ ಏಳ್ತಕ್ಕೆ ಈ ಸರಿ ಟೆಕ್ಸ್ಟ್ ಬುಕ್ ಒಳಗೆ ಏನೇನು ಬದಲಾವಣೆ ಆಗಿದೆ, ಯಾವ ಪಾಠವನ್ನು ಬಿಟ್ಟಿದ್ದಾರೆ, ಯಾವುದನ್ನು ಸೇರಿಸಿದ್ದಾರೆ, ಈ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕಂದ್ರೆ ನೀವು ಹಳೆ ಕ್ವಶನ್ ಪೇಪರ್ ತಗೊಂಡು ಕ್ವಶನ್ ಪೇಪರ್ ತಗೊಂಡು ಕ್ವಶನ್ ಪೇಪರ್ ನೋಡ್ತಾ ಹೋದಾಗ ನೀವು ಏನು ಮಾಡಿರ್ತೀರಿ, ಈ ವರ್ಷ ಟೆಕ್ಸ್ಟ್ ಬುಕ್ಕನ್ನು ಅಭ್ಯಾಸ ಮಾಡಿರ್ತೀರಿ. ಹಳೆ ಕ್ವಶನ್ ಪೇಪರ್ ಒಳಗೆ ಏನಾಗಿರ್ತೈತೆ ಅಂದ್ರೆ ಈ ವರ್ಷ ಇಲ್ಲದೇ ಇರೋ ಪಾಠಗಳು ಇರ್ತಾವೆ. ಉದಾಹರಣೆಗೆ ಇಲ್ಲಿದೆ ನೋಡಿ, ಸಂಶ್ಲೇಷಿತ ಎಳೆಗಳು ಮತ್ತು ಪ್ಲಾಸ್ಟಿಕ್ಗಳು, ಈ ಪಾಠದ ಮೇಲೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಈ ಸಾರಿ ನಿಮಗೆ ಈ ಪಾಠ ಇಲ್ಲ ಅಂದಮೇಲೆ ಆ ಪಾಠದ ಪ್ರಶ್ನೆ ಇದ್ರಾಗಿದ್ರೂ ಕೂಡ ನೀವು ಆತಂಕ ಪಡೋ ಅಗತ್ಯತೆ ಇಲ್ಲ. ಯಾವಾಗಲೂ ಪ್ರಶ್ನೆ ಪತ್ರಿಕೆಯನ್ನ ಹೊಸ ಸಿಲೆಬಸ್ ಪ್ರಕಾರ ಫ್ರೇಮ್ ಮಾಡ್ತಾರೆ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ಗೆ ಏನೊಂದು ಪರೀಕ್ಷೆ ನಡೀತಲ್ಲ ಎನ್ ಎಂ ಎಸ್ ಪರೀಕ್ಷೆ, ಆ ಪರೀಕ್ಷೆಗೆ ಈ ವರ್ಷ ಏನು ಸಿಲೆಬಸ್ ಐತಲ್ಲ ಅದನ್ನು ಮಾತ್ರ ಪರಿಗಣನೆ ಮಾಡ್ತಾರೆ. ಅದಕ್ಕೆ ಹಳೆ ಕ್ವಶನ್ ಪೇಪರ್ ನೋಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಏನಂದ್ರೆ ನಮ್ಗೆ ಗೊತ್ತಿಲ್ಲ ಪ್ರಶ್ನೆ ಭಾಳ ಅದಾವ ಇದ್ರಾಗ, out of syllabus, general question ಇವಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅವು ಕೂಡ ಏಳ್ತದ ಕ್ವಶನ್ಸ, ಬಟ್ ಹಳೆ ಸಿಲೆಬಸ್ ಪ್ರಕಾರ ತೆಗೆದಿರ್ತಾರೆ. ಮೊದಲಿಗೆ ಈಗ ನಾವು ಯಾವ್ಯಾವ ಪಾಠ ಅದಾವು, ಯಾವ ಬಿಟ್ಟು ಹೋಗಿದಾವು ಅನ್ನೋದನ್ನ ನೋಡೋಣ. ತದನಂತರ ಕ್ವಶನ್ ಪೇಪರ್ನಾಗ ಯಾವ ಪ್ರಶ್ನೆ ಕೇಳಿದಾರೆ ಆ ಕಡೆ ಚಾಪ್ಟರ್ ವೈಸ್ ಅಂತ ನೋಡೋಣ. ಈ ಎರಡು ಹಳೆಯ ಟೆಕ್ಸ್ಟ್ ಬುಕ್, ಕಳೆದ ವರ್ಷದ ಟೆಕ್ಸ್ಟ್ ಬುಕ್, ಇದು ಈ ವರ್ಷದ ಹೊಸ ಟೆಕ್ಸ್ಟ್ ಬುಕ್. ಈ ಹೊಸ ಟೆಕ್ಸ್ಟ್ ಬುಕ್ ಪ್ರಕಾರ ನಿಮಗೆ ಭಾಗ ಒಂದರಲ್ಲಿ ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ ಅಂತ ಪಾಠ ಇದೆ. ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ, ದಹನ ಮತ್ತು ಜ್ವಾಲೆ, ಬಲ ಮತ್ತು ಒತ್ತಡ, ಘರ್ಷಣೆ, ಇವೆಷ್ಟು ಮೊದಲ ಭಾಗದಲ್ಲಿದ್ದವು. ಎರಡನೇ ಭಾಗದಲ್ಲಿ ಸಸ್ಯಗಳ ಮತ್ತು ಪ್ರಾಣಿಗಳ ಸಂರಕ್ಷಣೆ, ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ, ಹದಿಹರೆಯಕ್ಕೆ ಪ್ರವೇಶ, ಶಬ್ದ, ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು, ಕೆಲವು ನೈಸರ್ಗಿಕ ವಿದ್ಯಮಾನಗಳು, ಬೆಳಕು. ಒಟ್ಟು ಹದಿಮೂರು ಪಾಠಗಳನ್ನು ಉಳಿಸ್ಕೊಂಡಿದ್ದಾರೆ. ಯಾವ ಪಾಠ ಬಿಟ್ಟಿದ್ದಾರೆ ಅಂದ್ರೆ ಅವು ಕೂಡ ಗೊತ್ತಿರಲಿ. ಯಾಕಂದ್ರೆ ನೀವು ಕ್ವಶನ್ ಪೇಪರ್ ನೋಡ್ತಿರ್ಬೇಕಾದ್ರೆ ಪಾಠದ ಮೇಲೆ ಪ್ರಶ್ನೆಗಳು ಇದಾವೆ ಇದ್ರೊಳಗೆ, ಕಳೆದ ವರ್ಷದ ಟೆಕ್ಸ್ಟ್ ಬುಕ್ ಒಳಗಿಲ್ಲ. ಅದಕ್ಕೆ ಯಾವ ಪಾಠ ಬಿಟ್ಟಾರ ಅನ್ನೋದು ಕೂಡ ಗೊತ್ತಿರಲಿ. ಸಂಶ್ಲೇಷಿತ ಎಳೆಗಳು ಮತ್ತು ಪ್ಲಾಸ್ಟಿಕ್ಗಳು ಬಹಳ ಇಂಪಾರ್ಟೆಂಟ್ ಚಾಪ್ಟರ್ ಇತ್ತು, ಇದನ್ನು ಕೂಡ ಬಿಟ್ಟಿದ್ದಾರೆ. ಕೆಮಿಸ್ಟ್ರಿ ರಾಸಾಯನಿಕಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು. ವಸ್ತುಗಳು ಅಂದ್ರೆ ಲೋಹಗಳು ಮತ್ತು ಅಲೋಹಗಳು, ಮೆಟಲ್ಸ್ ಅಂಡ್ ನಾನ್ ಮೆಟಲ್ಸ್, ಆ ಚಾಪ್ಟರ್ ಬಿಟ್ಟಿದ್ದಾರೆ. ಜೀವಕೋಶ ರಚನೆ ಮತ್ತು ಕಾರ್ಯಗಳು, ಇದು ನೈನ್ತಕ್ಕೆ ಇರೋದ್ರಿಂದ ಅದು ಬಿಟ್ಟಿದ್ದಾರೆ, ಈ ಪಾಠ ಬಿಟ್ಟಿದ್ದಾರೆ. ನಕ್ಷತ್ರಗಳು ಮತ್ತು ಸೌರಮಂಡಲ, ಈ ಪಾಠವನ್ನು ಕೂಡ ಬಿಟ್ಟಿದ್ದಾರೆ. ವಾಯು ಮಾಲಿನ್ಯ ಮತ್ತು ಜಲಮಾಲಿನ್ಯ, ಒಟ್ಟು ಈ ಐದು ಚಾಪ್ಟರನ್ನು ಬಿಟ್ಟಿದ್ದಾರೆ. ಹಾಗಾಗಿ ಈ ಪಾಠಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಈ ಕ್ವಶನ್ ಪೇಪರ್ ಒಳಗಿದ್ರೆ ಅದನ್ನ ನೀವು ನಿರ್ಲಕ್ಷ್ಯ ಮಾಡ್ರಿ. ಸದ್ಯಕ್ಕೆ ನಾನು ಈಗೇನು ಉಳಿಸ್ಕೊಂಡಿರಲ್ಲ ಹದಿಮೂರು ಪಾಠ, ಈ ಹದಿಮೂರು ಪಾಠಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನಾನು ಕ್ವಶನ್ ಪೇಪರ್ನಾಗಿರುವಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತಾ ಹೋಗ್ತೇನೆ. ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆ ಪೇಪರ್ ಟು ಸ್ಯಾಟ್ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿಂದ, ಅಂದ್ರೆ ಹೋದ ವರ್ಷದಿಂದ ಹಚ್ಚೆ ವರ್ಷದ್ದು. ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಈ ಮೂವತ್ತೈದು ಪ್ರಶ್ನೆಯೊಳಗೂ ಕೂಡ ಈ ಹನ್ನೆರಡು ಪ್ರಶ್ನೆ ಭೌತಶಾಸ್ತ್ರ ಮ್ಯಾಗ ಕೇಳಿದಾರ, ಹನ್ನೆರಡು ಪ್ರಶ್ನೆ ರಸಾಯನಶಾಸ್ತ್ರ ಮ್ಯಾಗ, ಹನ್ನೊಂದು ಪ್ರಶ್ನೆ ಜೀವಶಾಸ್ತ್ರ ಮ್ಯಾಗ ಕೇಳಿದಾರ. ಅಂದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಗೆ ಏನ್ ಮಾಡಿರ್ತಾರೆ ಅಂದ್ರೆ ಹನ್ನೆರಡು, ಹನ್ನೊಂದು, ಹನ್ನೆರಡು ಈ ತರ ಅಂಕಗಳನ್ನ ಡಿವೈಡ್ ಮಾಡಿರ್ತಾರ. ಒಂದು ರಬ್ಬರ್ ಸಕ್ಕರನ್ನು ಸಮತಲ ಮೇಲ್ಮೈ ಮೇಲೆ ಗಟ್ಟಿಯಾಗಿ ಒತ್ತಿದಾಗ ಅದು ಮೇಲ್ಮೈಗೆ ಅಂಟಿಕೊಳ್ಳುತ್ತದೆ. ಇದಕ್ಕೆ ಕಾರಣವೇನೆಂದರೆ, ಇಲ್ಲಿ ನಾಲ್ಕು ಆಯ್ಕೆಗಳಿದಾವು. ಈ ಕ್ವಶನ್ ಎದ್ರ ಮೇಲೆ ಬರುತ್ತಂದ್ರ ಬಲ ಮತ್ತು ಒತ್ತಡ ಅಂತ ಐತಲ್ಲ, ಈ ಪಾಠದೊಳಗಿರುವಂತ ಪ್ರಶ್ನೆ ಇದೆ. ನೋಡ್ರಿ, ನಿಮ್ಗೆ ಯಾರ್ಯಾರು ಔಟ್ ಆಫ್ ಸಿಲೆಬಸ್ ಕೇಳ್ತಾರ, ಹೊರಗಿನ ಪ್ರಶ್ನೆ ಕೇಳ್ತಾರ, ಏಳನೇ ಪ್ರಶ್ನೆ ಕೇಳ್ತಾರ ಅಂತಿಲ್ಲ, ಪ್ರೂಫ್ ಸಮೇತ ಹೇಳ್ತಾ ಇದ್ದೀನಿ ನಾನು. ಬಲ ಮತ್ತು ಒತ್ತಡ ಅನ್ನುವಂಥ ಪಾಠವನ್ನು ತೆಗೀರಿ, ಅದರೊಳಗೆ ಏನ್ ಕೊಟ್ಟಿದ್ರ ಅದೊಂದು ಟೆಕ್ಸ್ಟ್ ಏನೈತೆ ಅದನ್ನೇ ಕೊಟ್ಟಿದ್ದಾರೆ. ಬಲ ಮತ್ತು ಒತ್ತಡ ಪಾಠದಲ್ಲಿ ಬರುವಂಥ ಪ್ರಶ್ನೆ, ಅದರ ಮೇಲೆ ಪ್ರಯೋಗವಾಗುವ ವಾತಾವರಣದ ಒತ್ತಡ, ಇದು ಉತ್ತರ. ಅದಕ್ಕೆ ಪ್ರಶ್ನೆ ಎಲ್ಲ ಮೂವತ್ತೈದು ಪ್ರಶ್ನೆ ಹೇಳಕ್ ಹೋಗೋದಿಲ್ಲ, ಒಂದಿಷ್ಟು ಸ್ಯಾಂಪಲ್ಸ್ ಅಷ್ಟು ಹೇಳ್ತೇನೆ ನಾನು. ಇದು ಕೂಡ ಭೌತಶಾಸ್ತ್ರದ. ಲತಾ ತನ್ನ ಆಟಿಕೆ ಕಾರನ್ನು ಒಣ ಅಮೃತಶಿಲೆಯ ನೆಲ, ಒದ್ದೆಯಾದ ಅಮೃತಶಿಲೆಯ ನೆಲ ಹಾಗೂ ಒರಟಾದ ಸಿಮೆಂಟ್ ನೆಲದ ಮೇಲೆ ಓಡಿಸುತ್ತಾಳೆ. ವಿವಿಧ ಮೇಲ್ಮೈಗಳಲ್ಲಿ ಆ ಕಾರಿನ ಮೇಲೆ ವರ್ತಿಸುತ್ತಿರುವ ಘರ್ಷಣಾ ಬಲದ ಏರಿಕೆಯ ಕ್ರಮವು.
ಒದ್ದೆಯಾದ ಅಮೃತ ಶಿಲೆಯ ನೆಲ, ಒಣ ಅಮೃತ ಶಿಲೆಯ ನೆಲ, ಒರಟಾದ ಸಿಮೆಂಟ್ ನೆಲ. ಇದು ಕರೆಕ್ಟ್ ಉತ್ತರ. ಇದು ಎದ್ರಾಗ ಬರುತ್ತಂದ್ರೆ ಘರ್ಷಣೆ ಅನ್ನುವಂಥ ಪಾಠದಲ್ಲಿ ಬರ್ತದೆ. ಘರ್ಷಣೆ ಬಲಗಳು ಈ ಪಾಠದಲ್ಲಿ ಬರ್ತೈತಿ. ನೀವು ಕರೆಕ್ಟಾಗಿ ಪಾಠ ಓದ್ಬಿಟ್ರೆ ಈಸಿಯಾಗಿ ಪ್ರಶ್ನೆ ಹಾಕ್ತದೆ. ಇನ್ನೊಂದು ಭೌತಶಾಸ್ತ್ರ ಪ್ರಶ್ನೆ ನೋಡೋದಾದ್ರೆ ಒಂಬತ್ತನೇ ಪ್ರಶ್ನೆ, ಹೊಟ್ಟೆಯ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿಸಲು ಬಳಸುವ ಉಪಕರಣಗಳಲ್ಲಿ ಉಪಯೋಗಿಸುವ ಆವೃತ್ತಿ, ಕಂಪನಾಂಕದ ಆವೃತ್ತಿ ಇಪ್ಪತ್ತು ಸಾವಿರ ಹರ್ಟ್ಸ್ಗಿಂತ ಹೆಚ್ಚು, ಟ್ವೆಂಟಿ ತೌಸಂಡ್ ಹರ್ಟ್ಸ್ಗಿಂತ ಹೆಚ್ಚು. ಇದು ಸರಿಯಾದ ಉತ್ತರ. ಇದು ಶಬ್ದ ಅನ್ನುವಂಥ ಪಾಠದಲ್ಲಿ ಬರ್ತದೆ, ಶಬ್ದದಲ್ಲಿ. ನೆಕ್ಸ್ಟ್ ಶಬ್ದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಪ್ರಶ್ನೆ ಐತೆ ನೋಡ್ರಿ. ಶಬ್ದವು ಹೆಚ್ಚು ವೇಗವಾಗಿ ಪ್ರಸರಿಸುವ ಮಾಧ್ಯಮ ತಾಮ್ರದ ತಂತಿ. ಇದು ಕೂಡ ಶಬ್ದ ಅನ್ನುವಂಥ ಪಾಠದ ಮೇಲೆ ಬರ್ತೈತಿ. ಅಂದ್ರೆ ಶಬ್ದ ಅನ್ನೋ ಪಾಠದ ಮೇಲೆ ಎರಡು ಪ್ರಶ್ನೆ ಕೇಳಿದ್ದಾರೆ. ಒಂದು ಭೌತಶಾಸ್ತ್ರ ಪ್ರಶ್ನೆ ನೋಡೋಣ. ಪಾರ್ಶ್ವ ವಿಪರ್ಯಾಯವನ್ನು ಉಂಟು ಮಾಡುವ ದರ್ಪಣ. ಇದು ಸರಿ ಉತ್ತರ ಸಮತಲ ದರ್ಪಣ. ಅಂದ್ರೆ ಇದು ಬೆಳಕು ಅನ್ನುವಂಥ ಪಾಠದಲ್ಲಿ ಬರ್ತೈತಿ. ನಾವೊಂದು ನಾಲ್ಕೈದು ಪ್ರಶ್ನೆ ನೋಡಿದ್ವಿ ಭೌತಶಾಸ್ತ್ರದ್ದು. ಇನ್ನು ರಸಾಯನಶಾಸ್ತ್ರದ ಒಂದಿಷ್ಟು ಪ್ರಶ್ನೆ ನೋಡೋಣ. ಕಾಪರ್ ಸಲ್ಫೇಟ್ ಹರಳುಗಳನ್ನು ಪ್ರಣಾಳವೊಂದರಲ್ಲಿ ಕಾಯಿಸಿದಾಗ ನೀಲಿ ಬಣ್ಣ ಬಿಳಿ ಬಣ್ಣ ಬಿಳಿಯಾಗಿ ಬದಲಾಗಿದೆ. ಇದು ಪರ್ಯಾವರ್ತಗೊಳಿಸಬಲ್ಲ ರಾಸಾಯನಿಕ ಬದಲಾವಣೆ. ಇದು ಇದು ವಿದ್ಯುತ್ ಪ್ರವಾಹದ ರಾಸಾಯನಿಕ ಪರಿಣಾಮಗಳು ಅನ್ನುವಂಥ ಪಾಠದ ಮೇಲೆ ಬರ್ತೈತಿ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಪೆಟ್ರೋಲಿಯಂಗೆ ಸಂಬಂಧಿಸಿದ ಕೊಟ್ಟಿರೋ ಹೇಳಿಕೆಗಳನ್ನು ಗಮನಿಸಿ. ಇಲ್ಲಿ ನಾಲ್ಕು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಪೆಟ್ರೋಲಿಯಂನ ಘಟಕಗಳನ್ನು ಆಂಶಿಕ ಆಂಶಿಕ ಆಸವನದಿಂದ ಬೇರ್ಪಡಿಸುವರು. ನಿಸರ್ಗದಲ್ಲಿ ಪೆಟ್ರೋಲಿಯಂ ಉತ್ಪತ್ತಿಯಾಗುವ ಪ್ರಕ್ರಿಯೆ ತುಂಬಾ ನಿಧಾನ. ಈ ಥರ ನಾಲ್ಕು ಆಯ್ಕೆಗಳಿದಾವು. ಸರಿ ಉತ್ತರ ಟಿ ಟಿ ಎಫ್ ಟಿ ಅಂತೇಳಿ. ಇದು ಯಾವ ಪಾಠದಲ್ಲಿ ಬರ್ತೈತೆ ಅಂದ್ರೆ ನಿಮಗೆ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಅನ್ನುವಂಥ ಘಟಕದಲ್ಲಿ ಬರುವಂಥ ಪ್ರಶ್ನೆ. ಇನ್ನೊಂದು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಸಂಬಂಧಪಟ್ಟಂತ ಮತ್ತೊಂದು ಪ್ರಶ್ನೆ ಕೇಳಿದಾರೆ ನೋಡಿ, ಇಪ್ಪತ್ತೊಂದನೇ ಪ್ರಶ್ನೆ. ಪೆಟ್ರೋಲಿಯಂನ ಘಟಕಗಳು ಮತ್ತು ಅವುಗಳ ಉಪಯೋಗಗಳನ್ನು ನೀಡಿರುವ ಪಟ್ಟಿಗಳನ್ನು ಗಮನಿಸಿ. ಪೆಟ್ರೋಲ್, ಬಿಟುಮೆನ್, ಡೀಸೆಲ್, ಪ್ಯಾರಾಫಿನ್ ಈ ಥರ ಕೊಟ್ಟಿದ್ರೆ ಇಲ್ಲಿ ಅವು ನೀ ಉಪಯೋಗ ಕೂಡ ಕೊಟ್ಟಿದ್ದಾರೆ. ಯಾವುದು ಸರಿ ಹೊಂದಾಣಿಕೆ ಅಂತ ಬರೀಬೇಕು. ಡೀಸೆಲ್ ಮತ್ತು ಪೆಟ್ರೋಲಿಯಂ ಪಾಠಕ್ಕೆ ಸಂಬಂಧಪಟ್ಟದ್ದು. ಇಲ್ಲಿ ಇಪ್ಪತ್ತೆರಡನೇ ಪ್ರಶ್ನೆ ಕೂಡ, ಒಂದು ನಗರದ ವಾತಾವರಣದಲ್ಲಿ ಕಳೆದ ಕೆಲ ವರ್ಷಗಳಿಂದ ಏರಿಕೆಯಾಗಿರುವ ಎರಡು ಅನಿಲಗಳನ್ನ ಕೋಷ್ಟಕದಲ್ಲಿ ಗಮನಿಸಿ. ವಾಹನ ಇಂಧನವಾಗಿ ಸಿ ಎನ್ ಜಿ ಬಳಕೆ. ಇದು ಕೂಡ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಘಟಕದ ಮೇಲೆ ಬರ್ತೈತಿ. ನೆಕ್ಸ್ಟ್ ಇನ್ನು ಜೀವಶಾಸ್ತ್ರ ಸಂಬಂಧಪಟ್ಟದ ಒಂದೆರಡು ಪ್ರಶ್ನೆ ನೋಡೋಣ. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡ್ರಿ. ನಿಷೇಚನದ ನಂತರ ಒಂದು ಅಂಡದಲ್ಲಿ ಉಂಟಾಗುವ ಬದಲಾವಣೆ ಹಂತಗಳ ಸರಿಯಾದ ಕ್ರಮ. ಯುಗ್ಮಜ, ಭ್ರೂಣ, ಬೀಜ, ಆಪ್ಷನ್ ಸಿ. ಅಂದ್ರೆ ಇದು ಯಾವ ಪಾಠದ ಬರುತ್ತಂದ್ರೆ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅನ್ನುವಂಥ ಅಧ್ಯಾಯದಲ್ಲಿ ಬರ್ತೈತಿ ಇದು. ಇಪ್ಪತ್ತೈದನೇ ಪ್ರಶ್ನೆ ಕೂಡ, ಕೊಟ್ಟಿರುವ ಮಾನವನ ವೀರ್ಯಾಣು ಚಿತ್ರವನ್ನು ಗಮನಿಸಿ. ಎ ಬಿ ಸಿ ಎಂದು ಗುರುತಿಸಿರುವ ಭಾಗಗಳ ಸರಿಯಾದ ಕ್ರಮ. ಎ ಅಂದ್ರೆ ಏನು, ಬಿ ಅಂದ್ರೆ ಏನು, ಸಿ ಅಂದ್ರೆ. ಸರಿ ಉತ್ತರ ಎ ಅಂದ್ರೆ ಬಾಲ, ಬಿ ಅಂದ್ರೆ ಮಧ್ಯದ ಭಾಗ, ಸಿ ಅಂದ್ರೆ ಶಿರ. ಇದು ಸರಿಯಾದ ಉತ್ತರ. ಇದು ಕೂಡ ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅನ್ನುವಂಥ ಅಧ್ಯಾಯದಲ್ಲಿ ಕೇಳಿರುವಂಥ ಪ್ರಶ್ನೆ. ಇಪ್ಪತ್ತೆಂಟನೇ ಪ್ರಶ್ನೆ ನೋಡಿ, ಸರ್ಕಾರದ ಹುಲಿ ಯೋಜನೆಯ ಪ್ರಮುಖ ಉದ್ದೇಶ.
ಇದು ಹುಲಿಗಳನ್ನು ರಕ್ಷಿಸುವುದರ ಮೂಲಕ ಪರಿಸರ ಸಮತೋಲನ ಕಾಪಾಡೋದು, ಇದು ಸರಿಯಾದ ಉತ್ತರ. ಇದು ಎಲ್ಲಿ ಬರುತ್ತಂದ್ರೆ ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಅನ್ನುವಂಥ ಅಧ್ಯಾಯದ ಮೇಲೆ ಬರ್ತೈತೆ ಇದು. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, ಜೀವಶಾಸ್ತ್ರದ ಇನ್ನೊಂದು ಪ್ರಶ್ನೆ. ಚಿತ್ರದಲ್ಲಿ ತೋರಿಸಿದಂತೆ ನೀರು ತುಂಬಿರುವ ಪಾತ್ರೆಗೆ ಒಂದು ನಿರ್ದಿಷ್ಟ ಸಸ್ಯದ ಕೆಲವು ಬೀಜಗಳನ್ನು ಹಾಕಲಾಗಿದೆ. ಎಕ್ಸ್ಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಎಕ್ಸ್ ಅಂದ್ರೆ ಮೇಲಿರುವಂಥ ಬೀಜಗಳು, ವಾಯ್ ಅಂದ್ರೆ ಕೆಳಗೆ ಮುಳುಗಿರುವಂಥ ಬೀಜಗಳು. ಸರಿ ಹೇಳಿಕೆ ಯಾವುದಂದ್ರೆ ಹಾನಿಗೊಂಡ ಬೀಜಗಳಾಗಿದ್ದು ಬಿತ್ತನೆಗೆ ಯೋಗ್ಯವಲ್ಲ. ಅಂದ್ರೆ ಹಾನಿಗೊಳಗಾದ ಬೀಜಗಳು ಟೊಳ್ಳಾಗಿರ್ತವೆ, ಆದ್ದರಿಂದ ನೀರಿನ ಮೇಲೆ ತೇಲ್ತವು. ಹಾಗಾಗಿ ಇದು ಯಾವ ಪಾಠದ ಮೇಲೆ ಐತಂದ್ರೆ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಈಗಾಗಲೇ ನಿಮಗೆ ಅದು ಮುಗಿದೈತೆ ಪಾಠ, ಅದ್ರ ಮೇಲೆ ಐತದು. ಮೂವತ್ತೊಂದನೇ ಪ್ರಶ್ನೆ ಕೂಡ ಸಸ್ಯಗಳ ಸಮರ್ಪಕ ಬೆಳವಣಿಗೆಗೆ ನೀರಿನ ಅಗತ್ಯಕ್ಕೆ ಸಂಬಂಧಿಸಿದಂತೆ ಹೇಳಿಕೆಯನ್ನು ಗಮನಿಸಿ. ಇದು ಕೂಡ ಏನು ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದ ಮೇಲೆ ಐತಿ. ಈ ಥರ ಮೂವತ್ತೈದು ಪ್ರಶ್ನೆಗಳಲ್ಲಿ ಮೂವತ್ತೆರಡು ಮೂವತ್ತ್ಮೂರು ಆಲ್ಮೋಸ್ಟ್ ಮೂವತ್ತೈದಕ್ಕೆ ಒಂದು ಒಂದು ಅಥವಾ ಎರಡು ಪ್ರಶ್ನೆ ಬಿಟ್ಟರೆ ಆಲ್ಮೋಸ್ಟ್ ಮೂವತ್ತ್ಮೂರು ಮೂವತ್ತ್ನಾಲ್ಕು ಪ್ರಶ್ನೆನೂ ಕೂಡ ಏಳ್ತ್ ಸಿಲೆಬಸ್ ಮೇಲೆ ಇರ್ತವು. ನಿಮಗೆ ಉದಾಹರಣೆ ಸಮೇತ ಪ್ರೂಫ್ ಸಮೇತ ಹೇಳಿದೆ. ನೀವು ಟ್ಯಾ ನೀವು ಕ್ವಶನ್ ಪೇಪರ್ ತೆಗೆದು ನೋಡ್ಬೋದು. ಇದು ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಇದರಲ್ಲಿ ಕೇಳಿರುವಂಥ ಪ್ರಶ್ನೆ. ಇಲ್ಲಿ ಉಳ್ಕಿದ ಪ್ರಶ್ನೆನೂ ಕೂಡ ಇಲ್ಲೇನು ತೆಗೆದಾರಲ್ಲ, ಇದ್ರ ಮೇಲೆ ಎರಡು ಪ್ರಶ್ನೆ, ಇದ್ರ ಮೇಲೆ ಒಂದು ಎರಡು ಪ್ರಶ್ನೆ, ಇದ್ರ ಮೇಲೆ ಒಂದಿಷ್ಟು ಪ್ರಶ್ನೆ ಎಲ್ಲ ಇದಾವು. ಎಲ್ಲವನ್ನು ಪರಿಗಣನೆಗೆ ತಗೊಂಡ್ರೆ ಆಲ್ಮೋಸ್ಟ್ ಎಲ್ಲಕ್ಕೆಲ್ಲ ಪ್ರಶ್ನೆಗಳು ಕೂಡ ಏಟ್ತ್ ಟೆಕ್ಸ್ಟ್ ಬುಕ್ ಮೇಲೆ ಅದಾವೆ. ಸ್ಕೂಲಾಸ್ಟಿಕ್ ಅಪ್ಟಿಟ್ಯೂಡ್ ಟೆಸ್ಟ್ ಅಂದ್ರೆ ಏನು? ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ ಅಂದ್ರೆ ನೀವು ಸ್ಕೂಲ್ ಒಳಗೆ ಎಷ್ಟು ಎಕ್ಸ್ಪರ್ಟ್ ಅದಿರಿ, ಎಷ್ಟು ಪ್ರವೀಣರದಿರಿ ಸ್ಟಡಿ ಒಳಗೆ. ಇವತ್ತು ಏಟ್ತ್ ಟೆಕ್ಸ್ಟ್ ಬುಕ್ ಅಂದ್ರೆ ಏಟ್ತ್ ಟೆಕ್ಸ್ಟ್ ಬುಕ್ ಒಳಗೆ ಎಷ್ಟು ಎಕ್ಸ್ಪರ್ಟ್ ಅದಿರಿ ಅನ್ನೋದು ಚೆಕ್ ಮಾಡ್ತಾರೆ. ಹಾಗಾಗಿ ನಿಮ್ಮ ಕೆಲಸ ಏನಂದ್ರೆ ಕಂಪ್ಲೀಟಾಗಿ ನಾನೀಗ ಸಾಕ್ಷಿ ಸಮೇತ ಹೇಳಿದ್ದೀನಿ. ಈ ವರ್ಷದ ವಿಜ್ಞಾನ ಟೆಕ್ಸ್ಟ್ ಬುಕ್ ತಗೋರಿ, ತಗೊಂಡು ನೀಟಾಗಿ ಪಾಠ ಓದ್ರಿ. ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ ಲೈನ್ ಬೈ ಲೈನ್ ಒಂದು ಬಿಟ್ಟು ಎರಡು ಸರಿ ಓದಿ ಚೆನ್ನಾಗಿ ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ ಮಾಡ್ಕೊಳ್ಳಿ. ಪಾಯಿಂಟ್ಸ್ ಮಾಡಿಕೊಂಡು ನೀವು ಓದ್ತಾ ಹೋದ್ರೆ ಆ ಪಾಠದ ಮೇಲೆ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಉತ್ತರ ಹೇಳುವಂಗೆ ಪ್ರಿಪೇರ್ ಆಗಿ ಅಂದಾಗ ನಿಮಗೆ ಮೂವತ್ತೈದಕ್ಕೆ ಮೂವತ್ತೈದು ಅಂಕ ತಗೊಳಕ್ಕೆ ಸಾಧ್ಯತೆ ಐತಿ. ಅದಕ್ಕೆ ಇದಿಷ್ಟೇ ಸಿಲೆಬಸ್ ಇರೋದು ಹದಿಮೂರೇ ಅಧ್ಯಾಯ. ಹದಿಮೂರು ಅಧ್ಯಾಯದಾಗ ಎಷ್ಟು ಅಧ್ಯಾಯ ಸ್ಟಡಿ ಮಾಡ್ಬೇಕು ಅನ್ನೋದು ಪ್ರಶ್ನೆ. ಡಿಸೆಂಬರ್ದಾಗ ಪರೀಕ್ಷೆ ನಡೆಯೋದ್ರಿಂದ ಆಲ್ಮೋಸ್ಟ್ ಒಂದು ಎರಡು ಚಾಪ್ಟರ್ ಬಿಟ್ಟು ಇಲ್ಲಿ ತನಕ ಮಾಡ್ಬೋದು. ಬಟ್ ಭಾಳಷ್ಟು ಸಂದರ್ಭದಲ್ಲಿ ಬೆಳಕು ಅನ್ನೋ ಪಾಠದ ಮೇಲೆ ಕೇಳಿರೋದ್ರಿಂದ, ಇದು ಕಾಂಪಿಟೇಟಿವ್ ಎಕ್ಸಾಮ್ ಆಗಿರೋದ್ರಿಂದ ಯಾವ ಪಾಠನೂ ಆಲಸ್ಯ ಮಾಡೋಂಗಿಲ್ಲ. ಯಾವುದೋ ಒಂದೆರಡು ಬಿಟ್ಟರೆ ಅಂತ ತಿಳ್ಕೊಂಡ್ರೆ ಏನಾಗುತ್ತೆ, ಬೆಳಕು ಅನ್ನುವಂಥ ಪಾಠದ ಬಗ್ಗೆ ಹಿಂದೊಂದಿಷ್ಟು ಏನೋ ನಾಲೆಜ್ ಇರ್ತೈತಿಲ್ಲ, ಅದ್ರ ಬೇಸ್ ಮೇಲೆ ಕೇಳ್ತಿರ್ತಾರೆ. ಅದಕ್ಕೆ ಹದಿಮೂರಕ್ಕೆ ಹದಿಮೂರು ಅಧ್ಯಾಯ ನನ್ನನ್ನು ಕೇಳೋದ, ನಾವು ನಾಲ್ಕೈದು ವರ್ಷ ಎನ್ ಎಮ್ ಎಮ್ ಎಸ್ ತಯಾರಿಯ ಕೋಚಿಂಗ್ ಮಾಡಿರೋ ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ ಈ ಹದಿಮೂರು ಅಧ್ಯಾಯನ ಚೆನ್ನಾಗಿ ತಯಾರು ಮಾಡೋದು ಭಾಳ ಬೆಸ್ಟ್. ಯಾಕಂದ್ರೆ ಇಲ್ಲಿ ಐದು ಅಧ್ಯಾಯ ತೆಗೆದ ಬಿಟ್ರೆ ಆಲ್ರೆಡಿ ಅವರು ನೀವು ಇರೋ ಹದಿಮೂರು ಅಧ್ಯಾಯ ಇದಾವು, ಹದಿಮೂರಕ್ಕೆ ಹದಿಮೂರು ಅಧ್ಯಾಯ ಚೆನ್ನಾಗಿ ಅಭ್ಯಾಸ ಮಾಡಿ ಪ್ರಾಕ್ಟೀಸ್ ಮಾಡಿರಿ. ಬರೀ ಅದ್ರ ಮೇಲೆ ಪ್ರಶ್ನೆಗಳು ಇರ್ತಾವೆ. ನೀವು ಹದಿಮೂರಕ್ಕೆ ಹದಿಮೂರು ಅಧ್ಯಾಯನೂ ಪರ್ಫೆಕ್ಟ್ ಚೆನ್ನಾಗಿ ಅಭ್ಯಾಸ ಮಾಡಿಬಿಟ್ರೆ, ಚೆನ್ನಾಗಿ ತಿಳ್ಕೊಂಡಿದ್ರೆ ನೀವು ಮೂವತ್ತೈದಕ್ಕೆ ಮಿನಿಮಮ್ ಮೂವತ್ತ್ಮೂರು ಅಂಕ ತೊಗೋತೀರಿ. ಇಷ್ಟು ಮಾತ್ರ ಹೇಳಬಲ್ಲೆ. ಅದಕ್ಕೆ ಇದಿಷ್ಟು ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ಚೆನ್ನಾಗಿ ಸ್ಟಡಿ ಮಾಡಿರಿ. ಮತ್ತೇನಾದರೂ N M S paper two SAT ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ವಿಜ್ಞಾನ ಸಂಬಂಧಪಟ್ಟಂಥ ಮಾಹಿತಿ ಇಷ್ಟು. ಹೊಸ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿರಿ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ, ಹೊಸ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿರಿ, ಹೊಸ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿರಿ. ರೀಸೆಂಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಕೆಲವು ಪ್ರಶ್ನೆಗಳು ನಿಮ್ಗೆ ಗೊತ್ತಿಲ್ಲದೆ ಇರೋ ಇರ್ಬೋದು, ಯಾಕಂದ್ರೆ ಹಳೆ ಸಿಲೆಬಸ್ ಪ್ರಕಾರ ಇರ್ತಾವು. ನಿಮಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎನ್ ಎಂ ಎಸ್ ಪರೀಕ್ಷೆ ಏನು ನಡೀತೈತಿ, ಆ ಪರೀಕ್ಷೆಯಲ್ಲಿ ಹೊಸ ಟೆಕ್ಸ್ಟ್ ಬುಕ್ ಪ್ರಕಾರನೇ ಪ್ರಶ್ನೆಗಳು ಇರ್ತವು. ಇದನ್ನು ನಂಬಿ ನೀವು ಚೆನ್ನಾಗಿ ಸ್ಟಡಿ ಮಾಡಿರಿ. ಇದಿಷ್ಟನೇ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಸಂಬಂಧಪಟ್ಟಂಥ ಪ್ರಶ್ನೆಗಳು ಯಾವ ಥರ ಇರ್ತವೆ, ಎಷ್ಟು ಪಾಠ ಕನ್ಸಿಡರ್ ಮಾಡಬೇಕು, ಹೇಗೆಲ್ಲ ಓದಬೇಕು ಅನ್ನುವಂಥ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಆನ್ಲೈನ್ ಕ್ವಿಜ್ ಬಗ್ಗೆ, ಲೈವ್ ಕ್ಲಾಸ್ ಬಗ್ಗೆ, ಆಮೇಲೆ ರೆಕಾರ್ಡೆಡ್ ವಿಡಿಯೋ ಬೇಕಾದ್ರೆ, ಏನೇ ಎನ್ ಎಂ ಎಸ್ ಪರೀಕ್ಷೆ ಬಗ್ಗೆ ಹೊಸ ಮಾಹಿತಿ ಬೇಕಿದ್ದರೂ ಕೂಡ ನೀವು ಎನ್ ಎಂ ಎಸ್ ವಾಟ್ಸಪ್ ಗ್ರೂಪನ್ನು ಕೂಡ ಜಾಯಿನ್ ಆಗ್ಬೋದು. ಅದರ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.